ಕೂದ್ಲೆಲ್ಲ ಎಲ್ಲೋಯ್ತವ? ಹೊಸ ಕೆಲ್ಸಕ್ ಸೇರ್ಕಂಡಂತೆ.
ಕಂಪ್ನಿಯಿಂದ ಕಾರ್ ಕೊಟ್ಟವ್ರೆ ಕಣೆ ರತ್ನ.
ಹೌದಾ?
ಬೆಳಗ್ಗೆ ಕರ್ಕೊ ಹೋಯ್ತಾರೆ, ಸಂಜೆ ಬಿಟ್ಟು ಹೋಯ್ತಾರೆ.
ವಾ, ಕ್ಯಾಬು ಹಂಗಾರ್ ನಮ್ ಕಂಪ್ನಿ ಟಿಟಿನೇ ಕೊಟ್ಟವ್ರೆ.
ಟೀ ತತ್ತೀನಿರಿ.
ಕೊಳ್ಳ ಎತ್ತಿಡು ಒಳಿಕೆ.
ಏನ್ ದೊಡಮ್ಮ ಇದು?
ಸ್ವೀಟು.
ಸ್ವೀಟು ಅಮ್ಮ, ಸ್ವೀಟ್ ಬಾಕ್ಸು ದೊಡಮ್ಮ ಕೊಡ್ತು.
ಹ?
ಕ್ರಾಂತಿ ಸ್ವೀಟ್ಸ್ ಕಣಮ್ಮ, ನಂಗ್ ಚಂಪಕಲಿ.
ನಂಗ್ ಸೊಂಪಾಪುಡಿ.
ಆ, ಪುರಿ ಉಂಡೆ. ಕ್ರಾಂತಿ ಸ್ವೀಟ್ಸ್ ಬಾಕ್ಸ್ ಅಲ್ಲಿ ಪೆಟ್ಕೆ ಅಂಗಡಿಲಿ ಸಿಗೋ ಒಂದೊಂದು ರೂಪಾಯಿ ಬಾಟ್ಲಿ ತಿಂಡಿ ಯಾಕ ಬಂದವಲ್ಲಮ್ಮ ಗೊಜ್ಮುಂಡೆವು.
ಥು, ದರಿದ್ರದವು.
ಥು.
ಹೋಗ್ ಹಾಲ್ ತಕೊಂಬರೋಗ್ ಹೋಗಿ.
ಹಾಲಿಲ್ವಾ?
ಇಲ್ಲ, ಇಷ್ಟೇ ಹಾಲಿರೋದು.
ಏ, ಊರ್ ತುಂಬಾ ಕುಡಿಬೋದು, ಕುಡಿಲಿ.
ಸಂಬಂಧಿಕರಿಗೆ ಪ್ರವೇಶವಿಲ್ಲ.